ದಾಂಡೇಲಿಯಲ್ಲಿ ಅದ್ದೂರಿಯಾಗಿ ಸಂಪನ್ನಗೊಂಡ ಡಿಪಿಎಲ್ ಸೀಸನ್ ತ್ರೀ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ. ಡಿಪಿಎಲ್ ಕಪ್ ಮುಡಿಗೇರಿಸಿಕೊಂಡ ಡ್ಯೂ ಡ್ರಾಪ್ಸ್ ತಂಡ. ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಆಶ್ರಯದಡಿ ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ಕಳೆದ ಮೂರು ದಿನಗಳಿಂದ ನಡೆಯುತ್ತಿದ್ದ ಡಿಪಿಎಲ್ ಸೀಸನ್ ತ್ರೀ ಕ್ರಿಕೆಟ್ ಪಂದ್ಯಾವಳಿಯು ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿತು. ಎಂಟು ತಂಡಗಳ ನಡುವೆ ನಡೆದ ಸೆಣಸಾಟದಲ್ಲಿ ಅಂತಿಮವಾಗಿ ಡ್ಯೂ ಡ್ರಾಪ್ಸ್ ತಂಡ ಮತ್ತು ಕುಳಗಿ ರಸ್ತೆ ಲೆಜೆಂಡ್ ತಂಡವು ಫೈನಲ್ ಪ್ರವೇಶವನ್ನು ಪಡೆದಿದ್ದವು. ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದು ಕ್ಷೇತ್ರ ರಕ್ಷಣೆಯನ್ನು ಆಯ್ದುಕೊಂಡ ಕುಳಗಿ ರಸ್ತೆ ಲೆಜೆಂಡ್ ತಂಡದ ವಿರುದ್ಧ ಡ್ಯೂ ಡ್ರಾಪ್ಸ್ ತಂಡವು ನಿಗದಿತ ಹತ್ತು ಓವರಿನಲ್ಲಿ ತೊಂಬತ್ತೆಂಟು ರನ್ನನ್ನು ಕಲೆ ಹಾಕಿತು. ಇದಕ್ಕೆ ಪ್ರತಿಯಾಗಿ ಕುಳಗಿ ರಸ್ತೆ ಲೆಜೆಂಡ್ ತಂಡವು ಸಮರ್ಥವಾಗಿ ಎದುರಿಸಿತ್ತಾದರೂ ಪಂದ್ಯ ರೋಚಕ ಘಟ್ಟವನ್ನು ತಲುಪಿತು. ಕೊನೆಯ ಎಸೆತದಲ್ಲಿ ನಾಲ್ಕು ರನ್ ಅವಶ್ಯಕತೆ ಇದ್ದ ಸಂದರ್ಭದಲ್ಲಿ ಕುಳಗಿ ರಸ್ತೆ ಲೆಜೆಂಡ್ ತಂಡದ ಆಟಗಾರ ಬಲವಾದ ಹೊಡೆತಕ್ಕೆ ಮುನ್ನುಗ್ಗಿ ಕ್ಯಾಚ್ ನೀಡಿ ವಿಕೆಟ್ ಅನ್ನು ಒಪ್ಪಿಸಿದರು. ಸಮಬಲದ ಹಾಗೂ ಕೊನೆಯ ಎಸೆತದವರೆಗೂ ಚಂಚಲೆಯಾಗಿದ್ದ ವಿಜಯಲಕ್ಷ್ಮಿ ಡ್ಯೂ ಡ್ರಾಪ್ಸ್ ತಂಡದ ಪಾಲಾಯಿತು. ವಿಜೇತ ಡ್ಯೂ ಡ್ರಾಪ್ಸ್ ತಂಡಕ್ಕೆ ನಗದು ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಮತ್ತು ಶಾಶ್ವತ ಫಲಕ, ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಹಾಗೂ ಶಾಶ್ವತ ಫಲಕದೊಂದಿಗೆ ರನ್ನರ್ಸ್ ಅಪ್ ಬಹುಮಾನವನ್ನು ಕುಳಗಿ ರಸ್ತೆ ಲೆಜೆಂಡ್ ತಂಡ ತನ್ನದಾಗಿಸಿಕೊಂಡಿತು. ಅತ್ಯುತ್ತಮ ಕ್ಷೇತ್ರ ರಕ್ಷಕರಾಗಿ ಮತ್ತು ಪಂದ್ಯ ಶ್ರೇಷ್ಠರಾಗಿ ಡ್ಯೂ ಡ್ರಾಪ್ಸ್ ತಂಡದ ಗೌಸ್ ಶೇಖ್, ಅತ್ಯುತ್ತಮ ಬೌಲರ್ ಆಗಿ ಅದೇ ತಂಡದ ಸಂತೋಷ್ ಕುಮಾರ್, ಅತ್ಯುತ್ತಮ ದಾಂಡಿಗನಾಗಿ ಕುಳಗಿ ರಸ್ತೆ ಲೆಜೆಂಡ್ ತಂಡದ ಬಂಟಿ ಪಟೇಲ್, ಕ್ಲಾಸಿಕ್ ಕ್ಯಾಚರ್ ಆಗಿ ಕುಳಗಿ ರಸ್ತೆ ಲೆಜೆಂಡ್ ತಂಡದ ವಿಜಯ್ ನಾಕಾಡೆ ಹಾಗೂ ಸರಣಿ ಶ್ರೇಷ್ಠರಾಗಿ ಡ್ಯೂ ಡ್ರಾಪ್ಸ್ ತಂಡದ ಬಂಟಿ ಬದ್ರಿಯವರು ಬಹುಮಾನವನ್ನು ಪಡೆದುಕೊಂಡರು. ಸರಣಿಯಲ್ಲಿ ಉತ್ತಮ ತಂಡವಾಗಿ ದಾಂಡೇಲಿ ಡ್ರೀಮ್ಸ್ ಚಾಲೆಂಜರ್ಸ್ ತಂಡವು ಬಹುಮಾನವನ್ನು ತನ್ನದಾಗಿಸಿಕೊಂಡಿತು. ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರ್, ಸಿಪಿಐ ಭೀಮಣ್ಣ ಎಂ ಸೂರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಪಿಎಸ್ಐಗಳಾದ ಐಆರ್ ಗಡ್ಡೇಕರ್, ಕೃಷ್ಣಗೌಡ ಅರಕೇರಿ ಮೊದಲಾದವರು ಉಪಸ್ಥಿತರಿದ್ದು, ಪಂದ್ಯಾವಳಿಯ ಆಯೋಜನೆಯ ಬಗ್ಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಎಲ್ಲ ಆಟಗಾರರಿಗೆ ಶುಭವನ್ನು ಹಾರೈಸಿದರು. ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಅಧ್ಯಕ್ಷರಾದ ವಿಷ್ಣುಮೂರ್ತಿ ರಾವ್, ಚೇರ್ಮನ್ ಕುಲದೀಪ್ ಸಿಂಗ್ ರಜಪೂತ್, ವಕ್ತಾರ ಇಮಾಮ್ ಸರ್ವರ್ ಅವರು ಪಂದ್ಯಾವಳಿಯ ಯಶಸ್ಸಿಗೆ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ, ದಾಂಡೇಲಿ ಪ್ರೀಮಿಯರ್ ಲೀಗ್ ದಾಂಡೇಲಿಯ ಕ್ರೀಡಾ ಭವಿಷ್ಯಕ್ಕೆ ತನ್ನನ್ನು ತಾನು ತೊಡಗಿಸಿಕೊಳ್ಳಲಿದೆ ಎಂದರು.
ಕಾರ್ಯಕ್ರಮದಲ್ಲಿ ಪಂದ್ಯಾವಳಿಯ ಯಶಸ್ಸಿಗೆ ಶ್ರಮಿಸಿದವರನ್ನು ಗೌರವಿಸಲಾಯಿತು. ಅನಿಲ್ ಪಾಟ್ನೇಕರ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಜೋಸೆಫ್ ಗೋನ್ಸಲಿಸ್ ವಂದಿಸಿದರು. ಡಿಎಫ್ಎ ಮೈದಾನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಭಿಮಾನಿಗಳು ಜಮಾಯಿಸಿ ಪಂದ್ಯಾವಳಿಯನ್ನು ವೀಕ್ಷಿಸಿ ಕ್ರೀಡಾಪಟುಗಳನ್ನು ಹಾಗೂ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯನ್ನು ಪ್ರೋತ್ಸಾಹಿಸಿದರು.
ಒಟ್ಟು ದಾಂಡೇಲಿ ಪ್ರೀಮಿಯರ್ ಲೀಗಿನ ಈ ಪಂದ್ಯಾವಳಿಗೆ ಅದ್ಭುತವಾದಂತಹ ಒಂದು ಕಳೆಯನ್ನು ತಂದುಕೊಟ್ಟಂತಹ ಆಟಗಾರರು. ನಿಮ್ಮ ಆಟದಿಂದ ನಾನು ಒಬ್ಬ ವರದಿಗಾರನಾಗಿ ಪ್ರಭಾವಿತನಾಗಿದ್ದೇನೆ. ಈ ಇಡೀ ಪಂದ್ಯಾವಳಿಯಲ್ಲಿ ಅತ್ಯಂತ ಶಿಸ್ತಿನ ಆಟಗಾರರಾಗಿ, ಮನೋಜ್ಞ ಆಟಗಾರವಾಗಿ, ಒಬ್ಬ ಅದ್ಭುತ ಆಟಗಾರನಾಗಿ ತಂಡವನ್ನು ಮುನ್ನಡೆಸಿದ ರೀತಿ ಇದೆಯಲ್ಲ, ನಮಗೆಲ್ಲ ಸ್ಫೂರ್ತಿಯಾಗಿದೆ. ಏನು ಹೇಳ್ತೀರಿ ಸರ್? ಈ ಪಂದ್ಯಾವಳಿಯ ಬಗ್ಗೆ ಏನು ಹೇಳ್ತೀರಿ? ಆಯೋಜನೆಯ ಬಗ್ಗೆ ಏನು ಹೇಳ್ತೀರಿ? ಒಂದು ಮಾತು ಹೇಳಿ.
ನಮಗೆ ಇಂಟರ್ವ್ಯೂ ಅಂದ್ರೆ ಆಗಲ್ಲ.
ಅಡ್ಡಿಲ್ಲ. ಆರ್ಗನೈಸೇಷನ್ ಹೆಂಗಾಗಿದೆ ಪಂದ್ಯಾವಳಿ?
ಆರ್ಗನೈಸರ್ ಒಳ್ಳೆ ಆಗಿದೆ, ಟೂರ್ನಮೆಂಟು ಒಳ್ಳೆ ಕಂಡಕ್ಟ್ ಮಾಡಿದ್ದಾರೆ. ನಮ್ಮ ಟೀಮ್ ಅವರು ಒಳ್ಳೆ ಚೆನ್ನಾಗಿ ಆಡಿ ಫೈನಲ್ ವಿನ್ ಆಗಿದ್ದಾರೆ. ಅದಕ್ಕೆ thank you.
Thank you. ಮತ್ತೊಮ್ಮೆ ನಿಮಗೆ ಸಮಸ್ತ ದಾಂಡೇಲಿಗರ ಪರವಾಗಿ ಅಭಿನಂದನೆಗಳು. ನಿಮ್ಮ ಆಟ ಇದೇ ರೀತಿ ಮುಂದುವರಿಯಲಿ.
Thank you.
ಇದು ಒಂದು ಒಂದು ಕನಸಿತ್ತು, ಒಂದು ಈ ಈ ರೀತಿಯಾಗಿ ಒಂದು ಕ್ರೀಡೆಯನ್ನು ಆಯೋಜಿಸಬೇಕಂತ ಹೇಳಿ ಕ್ರಿಕೆಟ್ ಕಮಿಟಿಯಿಂದ ಒಂದು ಕನಸಿತ್ತು. ಕನಸನ್ನ ನನಸು ಮಾಡಲಿಕ್ಕೆ ಬಹಳ ಶ್ರಮನ ಪಟ್ಟಿದ್ದಾರೆ ಪೂರ್ತಿ ಕಮಿಟಿ ಮೆಂಬರ್ಸ್. ಈ ಕಮಿಟಿಯನ್ನ ಬೆಳೆಸಬೇಕಾಗಿತ್ತಪ್ಪ ಅಂತ ಹೇಳಿದ್ರೆ ನಾಲ್ಕು ಮಂದಿ ಬೇಸಿಕಲಿ ಸ್ಟಾರ್ಟ್ ಮಾಡಿರೋದು ಮೇನ್ ಅಂತ ಹೇಳಿದ್ರೆ ವಿಷ್ಣುಮೂರ್ತಿ ಸರ್ ಅವರು, ಅನಿಲ್ ಪಾಟ್ನೇಕರ್ ಅವರು, ನಮ್ಮ ತಮ್ಮ ಸಂದೀಪ್ ರಾಜ್ಪೂತ್, ಮತ್ತೊಬ್ಬರು ನಮ್ಮ ಅತುಲ್ ಮಾಧವಕರ್ ಅವರು. ಇವರು ಒಂದು ಕಡೆ ಕುತ್ಕೊಂಡು ಮಾತಾಡ್ಕೊಂಡು ಒಂದು ಸ್ಟಾರ್ಟ್ ಮಾಡಿದ್ದನ್ನ ಎರಡು ವರ್ಷ ಬೆಳೆಸಿ ಇವತ್ತು ಅದನ್ನ ಚೇರ್ ಚೇರ್ಮನ್ ಹುದ್ದೆಗೆ ನನ್ನನ್ನು ಆಯ್ಕೆ ಮಾಡಿ ನನ್ನನ್ನು ಆ ಕುರ್ಚಿಗೆ ಕೊಟ್ಟಿದ್ದಕ್ಕೆ ಇವರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಇದೊಂದು ಹುದ್ದೆನ ಕೊಟ್ಟು ನಡಿಯಪ್ಪ ನೀವು ಮುಂದೆ ನಡೆಸು, ಏನಾದ್ರು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ. ಫಸ್ಟಿಗೆ ಆಗಲ್ಲ ಅಂತ ಹೇಳಿದೆ ನಾನು, ಯಾಕಂದ್ರೆ ಇಷ್ಟೊಂದು ದೊಡ್ಡ ಹುದ್ದೆ, ಇಷ್ಟೊಂದು ಒಂದು ಆಯೋಜನೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ. ಬಟ್ ವಿಷ್ಣುಮೂರ್ತಿ ಸರ್, ಅನಿಲ್ ಸರ್ ಹೇಳಿದ್ರು, ತಲೆ ಕೆಡಿಸ್ಕೋಬೇಡ, ಮುಂದೆ ನುಗ್ಗು, ನಾವು ಇದೀವಿ ನಿನ್ ಜೊತೆ ಅಂತ ಹೇಳಿ. ಬಟ್ ಅದು ಅದು ಹೇಳಿದಷ್ಟೇ ಅಲ್ಲ, ಇಪ್ಪತ್ನಾಲ್ಕು ತಾಸು ಅವರು ನನ್ನ ಭುಜದ ಮೇಲೆ ಕೈ ಇಟ್ಕೊಂಡು ನನ್ನ ಮುಂದೆ ನಡೆಸ್ಕೊಂಡು ಇದೊಂದು ದೊಡ್ಡ ಇಂಥ ಒಂದು ದೊಡ್ಡ ಮಟ್ಟ ಉನ್ನತ ಮಟ್ಟದ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ವಿ. ಈ ಕ್ರೀಡಾಕೂಟವನ್ನ ಈ ಲೆಕ್ಕಕ್ಕೆ ಬೆಳೆಸೋದಕ್ಕೆ, ಈ ಕ್ರೀಡಾಕೂಟವನ್ನ ಈ ಮಟ್ಟಕ್ಕೆ ಸಕ್ಸಸ್ ದೊರಕೋದಕ್ಕೆ ನೀವೆಲ್ಲರೂ ಅನುವು ಮಾಡಿಕೊಟ್ಟು, ನೀವೆಲ್ಲ ಪ್ರೋತ್ಸಾಹನ ಕೊಟ್ಟು, ಸ್ವಯಂ ಶಕ್ತಿಯಿಂದ ನೀವೆಲ್ಲ ಕ್ರೀಡೆಗಳನ್ನ ನೋಡಿ ಅಭಿಮಾನಿಸಿ ದಾಂಡೇಲಿಯ ಎರಡು ಒಳ್ಳೆ ತಂಡಗಳ ಗ್ರೌಂಡಲ್ಲಿ ತಗೊಂಬಂದು ಅದೇ ಶಾಂತಿಯತನ ಕಾಪಾಡಿ ಒಂದು ತಂಡನ ಜಯಿಸಿ ಆ ಪೂರ್ತಿ ಡಿ ಪಿ ಎಲ್ ಅನ್ನು ಜಯಿಸಿದ್ದೀರ. ಆ, ಈ ಡಿ ಪಿ ಎಲ್ ಜಯಗೆ ನಾನು ನಿಮ್ಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಇದು ಒಂದು ರೋ- ರೋಮಾಂಚಕರ ಮ್ಯಾಚ್ ಆಗಿದೆ. ಸೋಲು ಗೆಲುವು ಸಾಮಾನ್ಯ. ಅದೇ ಗೆಲುವು ತಂಡಕ್ಕೆ ನಾನು ಅಭಿನಂದಿಸುತ್ತೇನೆ. ಧನ್ಯವಾದಗಳು.
ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಯಾರು ಸೋಲಿಲ್ಲ, ಯಾರು ಗೆಲ್ಲಿಲ್ಲ. ಕ್ರಿಕೆಟ್ ಮ್ಯಾಚ್ ಹೆಂಗ್ ಆಗ್ಬೇಕಿತ್ತು ಹಂಗ್ ಮ್ಯಾಚ್ ಆಗಿದೆ ಅಂತ ಹೇಳಿ ಬಯಸ್ತೇನೆ. ನಮ್ಮ ದಾಂಡೇಲಿ ಪ್ರೇಕ್ಷಕರಿಗೆ, ನಮ್ಮ ಆಡಿಯನ್ಸ್ಗೆ ನಾನು ಸಲ್ಯೂಟ್ ಹೊಡಿತೇನೆ. ಯಾಕಂದ್ರೆ ಇಷ್ಟು ಪ್ರೀತಿಯಿಂದ, ಇಷ್ಟು ಶಾಂತತೆಯಿಂದ ಇದು ಟೂರ್ನಮೆಂಟ್ ನೋಡಿದ್ದಕ್ಕೆ ಅವರಿಗೆ ಬಹಳ ಬಹಳ ಧನ್ಯವಾದಗಳು. D P L season three, wow, ಇದು ಒಂದು ಟೂರ್ನಮೆಂಟ್ ನಾವು ಕನಸಿನಲ್ಲಿಯೂ ಕಾಣಿಸ್ ಕಾಣಿಲ್ಲ. ಇಂಥ tournament D P L committee organise ಮಾಡಿದ್ದಾರೆ. ಅದಕ್ಕೆ ನಾನು ಹೃದಯಪೂರ್ವಕವಾಗಿ ಕಂಗ್ರ್ಯಾಚುಲೇಷನ್ಸ್ ಮಾಡ್ತೇನೆ. I must congratulate the whole team of the D P L, chairman and the president of the D P L team. ಈ ಕ್ರಿಕೆಟ್ ಟೂರ್ನಮೆಂಟ್ ಬಹಳ ದಿವಸ ನಂತರ ದಾಂಡೇಲಿ ಆಗಿದೆ. ಇದರಿಂದ ನನ್ಗೆ ಅನಿಸ್ತೈತಿ, ನಮ್ದು ಯಂಗ್ಸ್ಟರ್ಸ್ ಮುಂದೆ ಬರೋ ಟೈಮ್ದಾಗ ಡೆವಲಪ್ ಆಗ್ತಾರಂತ ನಾನು ಬಯಸ್ಕೊಳ್ತೇನೆ. ನಾನು ಎರಡು ಮೂರು ಸರಿ ಮೊದಲು ಹೇಳಿದ್ದೇನೆ, ಡಿ ಪಿ ಎಲ್ ಕಮಿಟಿ ಅವ್ರಿಗೂ ಹೇಳ್ತಾ ಇದ್ದೇನೆ, ನಾವು ಇಲ್ಲಿ ಒಂದು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಸ್ಟಾರ್ಟ್ ಮಾಡ್ಬೇಕಂತ ನಾನು. ಯಾಕಂದ್ರೆ ನಮ್ದು ದಾಂಡೇಲಿ ಹುಡುಗರು ಸ್ಪೋರ್ಟ್ಸ್ ಅಲ್ಲಿ ಬಹಳ ಹಿಂದಿನ ಅನಿಸ್ತೈತಿ ನನಗೆ. We have lot of talent in Dandeli, but we are unable to find them out, and the Dandeli Cricket Academy Academy is the only way to find out the talent of the Dandeli. ಈಗ ಈ ಸರಿ ಒಂದು ಅದ್ಭುತ ಒಂದು ಇದು ಆಗಿದೆ ಅಂದ್ರೆ, ಇಂಡಿಯಾ ಲೆವೆಲ್ ಪ್ಲೇಯರ್ಸ್ಗೆ ಇವರು ನಮ್ದು icon players of the India they have called. ಇದರಿಂದ ಸ್ವಲ್ಪ ನಮ್ಗೆ ಸ್ಟ್ಯಾಂಡರ್ಡ್ ಆಫ್ ಪ್ಲೇಯಿಂಗ್ ಅದು ಗೊತ್ತಾಗುತ್ತೆ ಮತ್ತು ಅವ್ರ ಜೊತೆಗೆ ಆಡಿ ನಮ್ದು ಎಕ್ಸ್ಪೀರಿಯನ್ಸ್ ಒಂದು ಎಕ್ಸ್ಪಾಂಡ್ ಆಗುತ್ತೆ. ಎಲ್ಲಾ ಟೀಮ್ಗಳು, ಎಂಟು ಟೀಮ್ಗಳು, ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಕ್ಷೇತ್ರಪಾಲ ಶ್ರೀ ದಾಂಡೇಲಪ್ಪನ ಚರಣಾರವಿಂದಕ್ಕೆ ಶಿರಸ ನಮ ನಮಸ್ಕರಿಸುತ್ತಾ ಪ್ರಥಮವಾಗಿ ದಾಂಡೇಲಿಯ ಜನತೆಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಈ ಒಂದು ಆ, ಕ್ರಿಕೆಟ್ ಪಂದ್ಯಾವಳಿಯನ್ನು ಶಾಂತಿಯುತವಾಗಿ ಎಲ್ಲರೂ ವೀಕ್ಷಣೆ ಮಾಡಿ ಸಹಕಾರ ಕೊಟ್ಟಿದ್ದಕ್ಕೆ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಒಟ್ಟು ಈ ಪಂದ್ಯಾವಳಿ ಯಶಸ್ಸಿಗೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ತನುಮನಧನ ಸಹಕಾರ ಸದಾ ಋಣಿಯಾಗಿದ್ದೇನೆ. ಕಳೆದ ಹದಿನೈದು ದಿನಗಳಿಂದ ನಮ್ಮ ಕಮಿಟಿ ಒಂದು ವಿಶ್ರಾಂತಿ ಇಲ್ಲದೆ ಈ ಒಂದು ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಲಿಕ್ಕೆ ನಿರಂತರವಾಗಿ ನಾವು ದುಡಿದಿದ್ದೇವೆ. ಹಾಗಾಗಿ ಕಮಿಟಿಯ ಎಲ್ಲ ಸದಸ್ಯರುಗಳಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ಈ ಎಂಟು ಫ್ರಾಂಚೈಸಿ ತಂಡಗಳು ಏನು ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ, ಅವರಿಗೆ ಅವರ ಆ, ಸಹಕಾರ ಇಲ್ಲದೆ ಇದೊಂದು ಆ, ಪಂದ್ಯಾವಳಿಯನ್ನು ಇಷ್ಟು ಯಶಸ್ವಿಯಾಗಿ ಆಯೋಜನೆ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವರಿಗೆಲ್ಲ ನಾನು ತುಂಬ ಹೃದಯದಿಂದ ಕೃತಜ್ಞತೆಯನ್ನು ಹೇಳ್ತೇನೆ. ಹಾಗೆ ಗೆದ್ದಂತ ಡ್ಯೂಡ್ರಾಪ್ಸ್ ತಂಡಕ್ಕೆ ಕಂಗ್ರಾಚುಲೇಷನ್ ಹೇಳ್ತಾ, ಹಾಗೆ ಕುಳಗಿ ರೋಡ್ ಲೆಜೆಂಡ್ಸಿಗೂ ಕಂಗ್ರಾಚುಲೇಷನ್ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಆಡಿ ಎಂಟು ಟೀಮ್ಗಳು ಆಟ ಆಡಿ ಇವತ್ತು ಫೈನಲ್ ಮ್ಯಾಚ್. ಫೈನಲ್ ಅಂತಂದ್ರೆ ಲಾಸ್ಟ್ ಮೂಮೆಂಟ್ ಲಾಸ್ಟ್ ಓವರಲ್ಲಿ ಎಲ್ಲರೂ ಆಗಿದ್ರು. ಏನಾಗುತ್ತೆ, ಏನು ಗೋಲ್ಡ್ರಾಫ್ ಅಥವಾ ಕುಳಗಿ ರೋಡ್ ಬರ್ತದ, ಬಟ್
ವೇದಿಕೆ ಮೇಲಿದ್ದರಿಂದ ಮಾತಾಡಲಿಕ್ಕೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಡಿ ಪಿ ಎಲ್ ಪಂದ್ಯಾವಳಿಯ ಗೆಲುವನ್ನ ಕಂಡುಕೊಂಡಂತ ಆ, ಶಮಲ್ ಅವರ ಮತ್ತು ಅನಿಲ್ ಅವರ ನೇತೃತ್ವದ ಡ್ಯೂಡ್ರಾಪ್ಸ್ಗೆ ಹಾಗೂ ರೋಷನ್ ನೇತೃತ್ವದ ಕುಳಗಿ ರೋಡ್ ತಂಡದ ರನ್ನರ್ಸ್ ಅಪ್ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಮೂರು ದಿನಗಳ ಕಾಲ ಮೂರು ದಿನಗಳ ಕಾಲ ದಾಂಡೇಲಿಯಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿತ್ತು ಈ ಡಿ ಎಫ್ ಎ ಮೈದಾನದಲ್ಲಿ. ಅದರಲ್ಲೂ ಕೂಡ ನಾನು ಇವತ್ತು ಸಂಜೆ ಬರುವಾಗ ದಾಂಡೇಲಿಯಲ್ಲಿ ನೋಡಿದೆ, ಸಂಜೆ ಒಂದ್ ರೀತಿಯ ಅಘೋಷಿತ ಕರ್ಫ್ಯೂ ಇದ್ದಂಗೆ ಇತ್ತು ಸರ್. ಯಾರು ರಸ್ತೆಯಲ್ಲಿ ಜನ ಇರ್ಲಿಲ್ಲ, ನಮಗೆ ಕೆಲಸನೇ ಇರ್ಲಿಲ್ಲ ಅಲ್ಲಿ. ಎಲ್ಲ ಜನಗಳು ಕೂಡ, ವಿಶೇಷವಾಗಿ ಸಾವಿರಾರು ಸಹಸ್ರಾರು ಜನಗಳು ನಮ್ಮ ಈ ಡಿ ಎಫ್ ಎ ಮೈದಾನದಲ್ಲಿ ಸೇರಿದ್ರು. ಒಂದು ಹಬ್ಬದ ವಾತಾವರಣವನ್ನ ಈ ಮೈದಾನದಲ್ಲಿ ನಿರ್ಮಾಣ ಮಾಡಿದ್ರು D F I D P L ಕಮಿಟಿಯವರು. ಅವರಿಗೆ ನಾವು ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು.